So guys, welcome back with another video. Same tight ವಿಷಯಕ್ಕೆ ಬರ್ತೀನಿ. ನಮ್ಮೆಲ್ಲರ ಪ್ರೀತಿಯ ಶೋ ಮಜಾ ಟಾಕೀಸ್ ಮತ್ತೆ ಶುರು ಆಗ್ತದೆ. ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವ್ರಿಗೆ ಗೆಸ್ಟ್ಗಳನ್ನ ಕರೆಸ್ತಾರೆ, ಸಖತ್ತಾಗಿ ಫನ್ ಇರುತ್ತೆ, ಮಜಾ ಇರುತ್ತೆ. ಸೊ ಇದಕ್ಕೋಸ್ಕರ ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗಿದ್ದಂಥದ್ದು. ಬಟ್ ಮಧ್ಯೆ ಸ್ಟಾಪ್ ಮಾಡಿಬಿಟ್ಟಿರು, ಮತ್ತೆ ಶುರು ಮಾಡಿರೋ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಆ್ಯಂಡ್ ಇವಾಗ ನೆಕ್ಸ್ಟ್ ಗೆಸ್ಟಾಗಿ ಬರ್ತಿರೋದು ಯಾರಪ್ಪ ಅಂದರೆ ನಮ್ಮ ಬಿಗ್ ಬಾಸ್ ಲೆವೆನ್ನ ಕಂಟೆಸ್ಟೆಂಟ್ಗಳು. ಇದನ್ನು ಕೇಳಿದ ತಕ್ಷಣ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ನಾಲ್ಕು ಜನ ಇದ್ದಾರೆ. ನೀನು ಮಿಕ್ತವ್ರು ಕೂಡ ಬರ್ತಾರೆ ಅಂತ ಅನ್ಸುತ್ತೆ. ನೀವು ಯಾರನ್ನ ನೋಡೋಕೆ ತುಂಬ ಇಷ್ಟಪಡ್ತಿದ್ದೀರಾ, ವೇಟ್ ಮಾಡ್ತೀರಾ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್, ಭವ್ಯ ಮತ್ತು ಮಂಜಣ್ಣ ಮತ್ತು ಗೌತಮಿ ನಾಲ್ಕು ಜನ ಇರುವಂಥದ್ದು ಗೊತ್ತಾಗ್ತದೆ. ಆ್ಯಂಡ್ ನಂಗೆ ಇಲ್ಲಿ ಖುಷಿ ಆಗ್ತಿರೋದು ಏನಪ್ಪ ಅಂದರೆ, ಹೊರಗಡೆ ಬಂದಮೇಲೆ ಕೂಡ ಆ ಫ್ರೆಂಡ್ಶಿಪ್ ಏನಿತ್ತು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದಾರೆ, ಅದನ್ನು ನೋಡೋಕೆ ತುಂಬ ಖುಷಿ ಆಗ್ತದೆ. ಗೌತಮಿ ಮತ್ತು ಮಂಜಣ್ಣನ ಬಗ್ಗೆ ಸಿಕ್ಕಾಪಟ್ಟೆ ವಿಷಯಗಳು ಹರಿದಾಡ್ತಿದೆ, ನೀವು ಕೂಡ ನೋಡಿದ್ದೀರಾ. ಅದನ್ನೆಲ್ಲ ಕೂಡ ಸೈಡ್ಗಿಟ್ಟು ಆ್ಯಂಡ್ ಅವರ ಫ್ಯಾಮಿಲಿ ಕೂಡ ಒಂದೇ ಫ್ಯಾಮಿಲಿ ರೀತಿ ಇರುವಂಥದ್ದನ್ನು ನೋಡಿದಾಗ ತುಂಬ ಖುಷಿ ಆಯಿತು. ಅಭಿ ಅವ್ರೇನಿದ್ದಾರೆ ತುಂಬ ಮೆಚೂರ್ಡ್ ಗಾಯ್ ಅಂತ ಅನ್ಸುತ್ತೆ, ಗೌತಮ್ ತುಂಬ ಲಕ್ಕಿ ಅಂತ ಕೂಡ ಅನ್ಸುತ್ತೆ. ನೀವು ನೋಡಿರ್ಬೋದು, ಒಟ್ಟಿಗೆ ಮೂರು ಜನ ಕೂಡ ಒಂದು ಜೊತೆ ಇರುವಂಥ ಫೋಟೋ ಕೂಡ ಹಾಕಿರು. ಖುಷಿ ಆಯ್ತು ಗುರು, ಯಾಕಂದರೆ ಹೊರಗಡೆ ಜನ ಹೆಂಗಿರು ಮಾತಾಡ್ತಾರೆ, ಆ ಮಾತುಗಳಿಗೆ ತಲೆ ಕೆಡ್ಸ್ಕೊಳ್ಳದಂತೆ ಆ ಫ್ರೆಂಡ್ಶಿಪ್ನ ಮತ್ತು ನಂಬಿಕೆ ಇಟ್ಟು ಅವ್ರ ಮುಂದಿನ ಜೀವನ ನೋಡ್ತಿದ್ದಾರಲ್ಲ, ಅದು ತುಂಬ ಖುಷಿ ಆಯಿತು. ಇದನ್ನು ಬಿಟ್ಟು ತ್ರಿವಿಕ್ರಮ್ ಮತ್ತು ಭವ್ಯ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರಿಬ್ಬರು ಕೂಡ ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದರು ಅಂತಲೇ ಹೇಳ್ಬೋದು. ಅದ್ರ ಕೂಡ ಅವರಿಬ್ಬರಲ್ಲಿ ನನಗೆ ತುಂಬ ಇಷ್ಟ ಆಗುವಂಥ ವಿಷಯ ಯಾವುದಪ್ಪ ಅಂದರೆ, ಅವರಿಬ್ಬರು ಕೂಡ ಆಟಕ್ಕೆ ಅವರ ಫ್ರೆಂಡ್ಶಿಪ್ನ ತಗೊಬರ್ತಿಲ್ಲ, ಅದೇ ತುಂಬ ಇಷ್ಟ ಆಗ್ತಿದ್ದಂಥದ್ದು. ಇದಾದ ಮೇಲೆ ಒಂದಿಷ್ಟು ಪ್ರಪೋಸಲ್ಲು ಅದು ಇದು ಕಥೆಗಳು ನಡೆಯುತ್ತೆ. ಅಲ್ಲಿವರೆಗೂ ನಮ್ಮೆಲ್ಲರೂ ಕೂಡ ಇರ್ಬೋದೇನೋ ಅಂತ ಅನಿಸಿದ್ದು, ಬಟ್ ಅದಾದಮೇಲೆ ಕನ್ಫರ್ಮ್ ಆಯಿತು. ಬಟ್ ಚೈತ್ರಕ್ಕ ಬಂದು ಹೇಳಿದಾಗ ಕೂಡ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ. ಬಟ್ ಇವರು ಎಲ್ಲ ಮುಗಿಸ್ಕೊಂಡು ಆಚೆ ಬಂದ ಮೇಲೆ ಅವ್ರು ಹೇಳ್ತಿರೋಂಥ ವಿಷಯಗಳು ಕೇಳಿನೇ ನಮಗೆಲ್ಲ ತಲೆ ಗಿರ್ರಂತಿತ್ತು. ಕಾರಣ ಏನಪ್ಪ ಅಂದರೆ ಆ ಥರ ಇತ್ತು ಅಂದರೆ ಹೇಳ್ಬೋದು. ಅಲ್ಲಿ ಏನು ನಡೆದಿತ್ತು ಅದೇನೋ ನಡೆದಿಲ್ಲ ಅನ್ನೋ ರೀತಿ ಪೋರ್ಟ್ರೇಟ್ ಮಾಡ್ತಾಯಿದ್ರು. ಸೊ ಅದನ್ನು ನೋಡಿದಾಗ ಸ್ವಲ್ಪ ಬೇಜಾರು ಕೂಡ ಆಗ್ತಿತ್ತು, ಓಕೆನಾ. ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಬಟ್ ಇವಾಗ ಅವರಿಬ್ಬರು ಇರುವಂಥ ರೀತಿ ನೋಡಿದಾಗ, ಜೊತೆ ಇರೋ ರೀತಿ ನೋಡಿದಾಗ ತುಂಬ ಖುಷಿ ಆಗ್ತದೆ. ಅವರ ಫ್ರೆಂಡ್ಶಿಪ್ನಂತೂ ಕಂಟಿನ್ಯೂ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಬಟ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವನು ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ತ್ರಿವಿಕ್ರಮ್, ಭವ್ಯ, ರಜತ್ ಮತ್ತು ಅನು ಅಂತ ಅನ್ಸುತ್ತೆ ಅದು. ಸೊ ನಾಲ್ಕು ಜನ ಕೂಡ ಹೋಗ್ತಿರೋದು ಚಾಮುಂಡಿ ಬೆಟ್ಟಕ್ಕೆ. ಇವಾಗ ಅವ್ರ ಜೊತೆಲೇ ಇದ್ದಾರೆ, ಜೊತೆಲೇ ಹೋಗ್ತಿದ್ದಾರೆ, ಜೊತೆಲೇ ಬರ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ನನಗನ್ಸಿರೋದು ಏನಪ್ಪ ಅಂದರೆ, ತ್ರಿವಿಕ್ರಮ್ ನಿಮಗೆಲ್ಲ ಗೊತ್ತಿರುವ ಹಾಗೆ ಮಾಸ್ಟರ್ ಮೈಂಡ್ ಆಗಿದೆ ಅನ್ನೋದೆಲ್ಲ ನಿಮ್ಗೆ ಗೊತ್ತಿದೆ. ಸೊ ಇವಾಗ ಅವರು ಕೂಡ ಥಿಂಕ್ ಮಾಡಿರಬಹುದೇನೋ, ಹೊರಗಡೆ ಎಲ್ಲ ಸುಮ್ಮನೆ ಪಬ್ಲಿಕ್ ಮಾಡ್ಕೊಳ್ಳೋದು ಬೇಡ, ಮುಂದೆ ಹೇಗಾಗುತ್ತೆ ಏನು ಕತೆ ಗೊತ್ತಿಲ್ಲ, ಆಗುತ್ತಾ ಮುಂದಿನ ಜೀವನದಲ್ಲಿ ಒಟ್ಟಿಗೆ ಇರೋಣ ಇಲ್ವಾ ಫ್ರೆಂಡಾಗಿ ಕಂಟಿನ್ಯೂ ಆಗೋಣ ಅನ್ನೋ ರೀತಿ ಪ್ಲಾನ್ ಇದೆ ಅಂತ ಅನ್ಸುತ್ತೆ. ಸೊ ಈ ರೀತಿ ನೋಡಿದಾಗ ತ್ರಿವ್ಯ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಖುಷಿ ಅಂತೂ ಆಗುತ್ತೆ. ನನಗೆ ಅವ್ರ ಫ್ರೆಂಡ್ಶಿಪ್ ಕೂಡ ತುಂಬ ಇಷ್ಟ ಆಗುತ್ತೆ. ಅವರು ಅವ್ರ ಫ್ರೆಂಡ್ಸ್ ಆಗೋದು ಕಂಟಿನ್ಯೂ ಆದರೆ ಸಾಕು. ಅಷ್ಟು ದಿನ ಅಷ್ಟು ಚೆನ್ನಾಗಿ ಬಾಂಡಿಂಗ್ ಇಟ್ಕೊಬಿಟ್ಟು ಆಚೆಗೆ ಬಂದ್ಬಿಟ್ಟು ಯಾವುದೋ ಒಂದು ವಿಷಯಗಳಿಗೋಸ್ಕರ ದೂರ ಆಗೋದು ಬೇಡ, ಫ್ರೆಂಡ್ಶಿಪ್ಪಲ್ಲಿ ಕಂಟಿನ್ಯೂ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೋಡೋಣ ಏನು ಮಾಡ್ತಾನೆ ಕತೆ ಅಂತ. ಒಟ್ಟಿನಲ್ಲಿ ಇವಾಗಂತೂ ಸದ್ಯಕ್ಕೆ ಅನ್ಸಿರೋದೇನಪ್ಪ ಅಂದರೆ, ಅವ್ರ ಮಧ್ಯೆ ಎಲ್ಲ ಇದೆ, ಬಟ್ ತೋರಿಸ್ಕೋತಿಲ್ಲ ಅಂತಲೂ ಅನಿಸಿದೆ. ಕಾದು ನೋಡಬೇಕು, ಎಲ್ಲದಕ್ಕೂ ಕೂಡ ಸಮಯ ಉತ್ತರ ಕೊಡುತ್ತೆ ಅನ್ಸುತ್ತೆ. ತ್ರಿವ್ಯ ಫ್ಯಾನ್ಸ್ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ, ಬಟ್ ಅವ್ರ ಫ್ರೆಂಡ್ಶಿಪ್ಗೆ ರೆಸ್ಪೆಕ್ಟ್ ಕೊಡಿ, ಇಷ್ಟಪಟ್ಟು ಖುಷಿಯಿಂದ ನೋಡಿ ಅಷ್ಟೇ, ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲ ಸ್ಪರ್ಧಿಗಳು ಕೂಡ ಪ್ರಾಜೆಕ್ಟ್ಗಳು ಕೂಡ ಬರುತ್ತೆ, ನೆಕ್ಸ್ಟ್ ಅಪ್ಡೇಟ್ ಕೂಡ ಬರುತ್ತೆ. ಸೊ ಅದಕ್ಕೆಲ್ಲ ಸಪೋರ್ಟ್ ಮಾಡಿ ಅಷ್ಟೇ. ಆ್ಯಂಡ್ ನಿಮಗೆ ಅನಿಸುತ್ತೆ ಗೈಸ್, ಆ್ಯಂಡ್ ಎಲ್ಲ ಸ್ಪರ್ಧಿಗಳ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಲೈವ್ ಬಂದ್ರಾದರೂ ಬಂದು ಮಾತಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys and miss you guys. Bye.